ಕಾಂಗ್ರೆಸ್ನಲ್ಲಿ ನಡೀತಾ ಇರುವ ಹಲವು ಬೆಳವಣಿಗೆಯ ನಡುವೆ ಸಚಿವ ರಾಜಣ್ಣ ಮನೆಗೆ satish jarkiholi ಅವರು ಭೇಟಿ ನೀಡಿರುವುದು ಭಾರಿ ಕುತೂಹಲ ಕಾರಣ ಆಗಿದೆ. ತುಮಕೂರಿನ KN rajanna ನಿವಾಸಕ್ಕೆ satish jarkiholi ಭೇಟಿ ನೀಡಿ ಕೆಲ ಹೊತ್ತು ಚರ್ಚೆಯನ್ನು ಮಾಡಿದ್ದಾರೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡಿರುವ ಸಚಿವ kn rajanna ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಬೆಂಗಳೂರಿನಿಂದ ಬೆಳಗಾವಿಗೆ ಹೋಗುವಾಗ kn rajanna ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ satish jarkiholi. ಸದ್ಯ ಕಾಂಗ್ರೆಸ್ನಲ್ಲಿ ಹಲವು ಬೆಳವಣಿಗೆ ಆಗ್ತಿದೆ. ಇದರ ನಡುವೆ ಸಹಕಾರ ಸಚಿವರಾಗಿರುವಂತಹ kn rajanna ಅವರ ಮನೆಗೆ satish jarkiholi ಅವರು ಭೇಟಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಂಡಿದ್ರು ರಾಜಣ್ಣ ಅವರು. ಆ ನಿಟ್ಟಿನಲ್ಲಿ ಬೆಂಗಳೂರಿಂದ ಬೆಳಗಾವಿಗೆ ಹೋಗುವಂತಹ ಸಂದರ್ಭದಲ್ಲಿ ರಾಜಣ್ಣ ಅವರನ್ನ ಭೇಟಿ ಮಾಡಿ ಕೆಲ ಹೊತ್ತು ಮಾತುಕತೆಯನ್ನ ಮಾಡಿದ್ದಾರೆ. ಸದ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಮಹತ್ವದ ಬೆಳವಣಿಗೆ, ಎಲ್ಲ ಡೆವಲಪ್ಮೆಂಟ್ಸ್ಗಳ ನಡುವೆ ಈ ಕೆಲ ಹೊತ್ತು ನಡೆದಿರುವಂತಹ ಇಬ್ಬರು ಸಚಿವರ ನಡುವಿನ ಮಾತುಕತೆ ಚರ್ಚೆಯೂ ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ.